ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಯ ಹೊಸದೊಂದು ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆ ನಮ್ಮ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿರುವ ಸಸ್ಯವೊಂದರ ಕುರಿತಾದದ್ದು. ಅದುವೇ ತುಳಸಿ. ತುಳಸಿ ಸಸ್ಯವನ್ನು ಯಾರಿಗೂ ಹೊಸದಾಗಿ ಪರಿಚಯ ಮಾಡಬೇಕಾದ್ದಿಲ್ಲ. ನಾವು ಕಣ್ಣು ಬಿಟ್ಟಾಗಿನಿಂದ ಈ ಸಸ್ಯವನ್ನು ಕಾಣುತ್ತಾ ಬಂದಿದ್ದೇವೆ. ಮನೆಯ ಮುಖ್ಯ ದ್ವಾರದ ಎದುರು ಅಂಗಳದಲ್ಲಿ ಅದಕ್ಕೆಂದೇ ಪ್ರತ್ಯೇಕವಾದ ಕಟ್ಟೆ ಕಟ್ಟುವುದು, ಅಂದರೆ ಬೃಂದಾವನ ನಿರ್ಮಿಸುವುದು ತುಂಬ ಹಳೆಯ ಸಂಪ್ರದಾಯ. ಇಲ್ಲವಾದರೆ ಕುಂಡದಲ್ಲಾದರೂ ತುಳಸಿ ಸಸಿ ನೆಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದು ರೂಢಿಯಲ್ಲಿದೆ. ವರ್ಷಕ್ಕೊಮ್ಮೆ ಆಚರಿಸುವ ತುಳಸಿ ಹಬ್ಬವು ವಿಜೃಂಭಣೆಯೇ. ತುಳಸಿ ದಳದ ಸ್ಪರ್ಶವಿಲ್ಲದೆ ತೀರ್ಥ ವಿನಿಯೋಗವಿಲ್ಲ. ತುಳಸಿ ಮಣಿ ರುದ್ರಾಕ್ಷಿಯಷ್ಟೇ ಪವಿತ್ರವೆನ್ನುತ್ತಾರೆ. ತುಳಸಿ ಎಲೆಯ ಮಾಲೆ, ತುಳಸಿ ಪತ್ರೆ ಪ್ರತಿನಿತ್ಯ ಪೂಜಾ ಸಾಮಗ್ರಿಯಾಗಿ ಬಳಕೆಯಲ್ಲಿದೆ. ಒಟ್ಟಿನಲ್ಲಿ ತುಳಸಿ ಗಿಡ ಧಾರ್ಮಿಕ ಮಹತ್ವ ಪಡೆದುಕೊಂಡ ಸಸ್ಯವಾಗಿದೆ. labiateae ಕುಟುಂಬಕ್ಕೆ ಸೇರಿದ ತುಳಸಿಯ ವೈಜ್ಞಾನಿಕ ಹೆಸರು ocimum sanctum. ಈ ತುಳಸಿ ಗಿಡಕ್ಕೆ ವಿಷ್ಣು ತುಳಸಿ, ಶ್ರೀ ತುಳಸಿ, ಕೃಷ್ಣ ತುಳಸಿ ಎಂಬ ಹೆಸರುಗಳಿವೆ. ಈ ವರ್ಗದಲ್ಲಿ ಇನ್ನೂ ಹಲವಾರು ತುಳಸಿಗಳಿವೆ. ನಿಂಬೆ ತುಳಸಿ, ಮಾಲ ತುಳಸಿ ಎಂದು ಕರೆಯಲ್ಪಡುವುದರ ವೈಜ್ಞಾನಿಕ ಹೆಸರು ಓಸಿಮಮ್ ಗ್ರಾಟಿಸ್ಸಿಮಮ್. ನಾಯಿ ತುಳಸಿ, ಕಾಳ ತುಳಸಿ, ರಾಮ್ ತುಳಸಿ ಎಂದು ಕರೆಯಲ್ಪಡುವುದರ ವೈಜ್ಞಾನಿಕ ಹೆಸರು ಓಸಿಮಮ್ ಕ್ಯಾನಮ್. ರಾಮ ತುಳಸಿ ಎಂದು ಕರೆಯಲ್ಪಡುವುದರ ವೈಜ್ಞಾನಿಕ ಹೆಸರು ಓಸಿಮಮ್ ಬ್ಯಾಸಿಲಿಕಮ್. ಇವಿಷ್ಟೇ ಅಲ್ಲದೆ ಕಾಮಕಸ್ತೂರಿ, ಭೂತುಳಸಿ, ಹೆದ್ದುಂಬೆ ಗಿಡ ಎಂಬ ಇನ್ನಿತರ ಹೆಸರಿನ ತುಳಸಿಗಳೂ ಇವೆ. ಈ ಎಲ್ಲ ಸಸ್ಯಗಳಲ್ಲಿ ocimum sanctum ವೈಜ್ಞಾನಿಕ ಹೆಸರಿನ ವಿಷ್ಣು ತುಳಸಿ, ಶ್ರೀ ತುಳಸಿ, ಕೃಷ್ಣ ತುಳಸಿ ಎಂದು ಕರೆಯಲ್ಪಡುವ ಗಿಡವು ಮಾತ್ರವೇ ಪವಿತ್ರ ಗಿಡವೆಂದು ಪೂಜಿಸಲ್ಪಡುತ್ತಿದೆ. ಹೀಗೆ ಪೂಜಿಸಲ್ಪಡುವ ತುಳಸಿಯಲ್ಲೂ ಎರಡು ವಿಧಗಳಿವೆ. ಕಪ್ಪು ಎಂದು ಕರೆಯಲ್ಪಡುವ ಗಾಢ ಬಣ್ಣದ ಕೃಷ್ಣ ತುಳಸಿ ಹಾಗೂ ಬಿಳಿ ಎಂದು ಕರೆಯಲ್ಪಡುವ ಹಸಿರು ಬಣ್ಣದ ಶ್ರೀ ತುಳಸಿ. ಇನ್ನು ತುಳಸಿಯ ಔಷಧಿ ಗುಣಗಳ ವಿಚಾರಕ್ಕೆ ಬಂದರೆ 1707ರಲ್ಲಿ ನಡೆದ ಮಲೇರಿಯಾ ಸಮಾವೇಶದಲ್ಲಿ ಕಪ್ಪು ತುಳಸಿಯು ಮಲೇರಿಯಾ ಜ್ವರವನ್ನು ಕಡಿಮೆ ಮಾಡುವುದೆಂದು ನಿರ್ಧರಿಸಲಾಯಿತು ಎಂಬ ಮಾಹಿತಿ ಇದೆ.
ಪಾಶ್ಚಾತ್ಯರೇ ತುಳಸಿ ಗಿಡದ ಉಪಯೋಗವನ್ನು ಮೊದಲು ಕಂಡುಕೊಂಡರು ಎಂದು ಕೂಡ ಹೇಳಲಾಗಿದೆ. ಡಾಕ್ಟರ್ ಮೋಲ್ಡಿಂಗ್ ಮತ್ತು ಪೋಲಾನಾ ಎಂಬ ವಿದ್ವಾಂಸರು ತುಳಸಿಯ ಗಿಡವು ತನ್ನ ಸುತ್ತಲಿನ ವಾಯುಮಂಡಲವನ್ನು ಶುದ್ಧಗೊಳಿಸುತ್ತದೆ ಎಂದಿದ್ದಾರೆ. ತುಳಸಿ ಗಿಡವು ಓಝೋನ್ ಅನಿಲವನ್ನು ಬಿಡುವುದಲ್ಲದೆ ತನ್ನ ಸುತ್ತಲಿನ ಆಮ್ಲಜನಕವನ್ನು ಓಝೋನ್ಮಯವಾಗಿ ಪರಿವರ್ತಿಸುತ್ತದೆ. ಗಿಡದಲ್ಲಿ ಥ್ಯಾಮಲ್ ಎಂಬ ರಾಸಾಯನಿಕವಿದ್ದು ಅದು ಸುತ್ತಲಿನ ವಾತಾವರಣದಲ್ಲಿ ಕ್ರಿಮಿನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವ ಯಾವ ಕಾಯಿಲೆಗಳಿಗೆ ಈ ತುಳಸಿಯನ್ನು ಹೇಗೆಲ್ಲ ಬಳಸಬಹುದು ಎನ್ನುವುದನ್ನು ಕೂಡ ತಜ್ಞರು ಹೀಗೆ ಸೂಚಿಸಿರುತ್ತಾರೆ. ಸಾಮಾನ್ಯ ಜ್ವರವಿದ್ದಾಗ ತುಳಸಿ ಎಲೆಗಳನ್ನು ಅರೆದು ರಸ ತೆಗೆದು 4 ಚಮಚೆ ರಸಕ್ಕೆ ಅರ್ಧ ಚಮಚೆ ಮೆಣಸಿನ ಪುಡಿ, 1 ಚಮಚೆ ಜೇನುತುಪ್ಪ ಬೆರೆಸಿ ಸೇವಿಸುವುದರಿಂದ ಜ್ವರ ಕಡಿಮೆಯಾಗುತ್ತದೆ. ಚಳಿ ಜ್ವರವಿದ್ದಾಗ 7-8 ತುಳಸಿ ಎಲೆಗಳನ್ನು 2 ಕಾಳು ಮೆಣಸಿನ ಜೊತೆ ಅರೆದು ಸೇವಿಸಬೇಕು. ನಂತರ ಕಾದಾರಿಸಿದ ನೀರು ಕುಡಿಯಬೇಕು. ಹೀಗೆ ದಿನಕ್ಕೆ 2 ಸಲದಂತೆ 3 ದಿನಗಳ ಕಾಲ ತೆಗೆದುಕೊಂಡರೆ ಚಳಿ ಜ್ವರ ಕಡಿಮೆಯಾಗುತ್ತದೆ. ಮಲೇರಿಯಾ ಜ್ವರವಿದ್ದಾಗ 10 ತೊಲೆ ತುಳಸಿ ಎಲೆಯನ್ನು 1 ತೊಲೆ ಮೆಣಸು, ಹಿಪ್ಪಲಿ, ಜಾಯಿಕಾಯಿ ಸೇರಿಸಿ ಅರೆದು ಸಣ್ಣ ಮಾತ್ರೆಗಳನ್ನು ಮಾಡಿಟ್ಟುಕೊಂಡು ದಿನಕ್ಕೆ 3 ಬಾರಿ ಒಂದೊಂದು ಮಾತ್ರೆ ತೆಗೆದುಕೊಳ್ಳಬೇಕು. ನಂತರ ಬಿಸಿನೀರು ಕುಡಿಯುವುದರಿಂದ ಮಲೇರಿಯಾ ಜ್ವರ ಕಡಿಮೆಯಾಗುತ್ತದೆ. ಮೂಲವ್ಯಾಧಿ ಇದ್ದರೆ ಕಾಡು ತುಳಸಿಯ ಬೀಜದ ಚೂರ್ಣ, ಬೆಣ್ಣೆ, ಸಕ್ಕರೆ ಎಲ್ಲವನ್ನು ಒಂದೊಂದು ತೊಲ ಸೇರಿಸಿ ಮಿಶ್ರಣ ಮಾಡಿ ದಿನಕ್ಕೆ 2 ಸಲದಂತೆ 2ರಿಂದ 3 ವಾರ ಸೇವಿಸಿದರೆ ಮೂಲವ್ಯಾಧಿ ಪರಿಹಾರವಾಗುವುದು. ರಕ್ತ ಮೂಲವ್ಯಾಧಿ ಇದ್ದರೆ ತುಳಸಿ ಎಲೆ, ಮೆಣಸಿನಕಾಳು, ಈರುಳ್ಳಿ ಈ ಮೂರನ್ನು ಸಮಪ್ರಮಾಣದಲ್ಲಿ ಸೇರಿಸಿ ಅರೆದು ಸಣ್ಣ ಮಾತ್ರೆಯಂತೆ ಮಾಡಿ ದಿನಕ್ಕೆ 2 ಸಲದಂತೆ ಸೇವಿಸಿ ಬಿಸಿ ನೀರು ಕುಡಿಯುವುದರಿಂದ ರಕ್ತ ಮೂಲವ್ಯಾಧಿ ಕಡಿಮೆಯಾಗುತ್ತದೆ. ಅಜೀರ್ಣವಿದ್ದಾಗ 1 ಹಿಡಿ ತುಳಸಿ ಎಲೆಯ ಜೊತೆ 2 ಬೆಟ್ಟು ಹಸಿ ಶುಂಠಿ, ನಿಂಬೆ ಗಾತ್ರದ ಬೆಲ್ಲ ಸೇರಿಸಿ ನುಣ್ಣಗೆ ಅರೆದು ಅವರೆಕಾಳಿನ ಗಾತ್ರದಷ್ಟು ಮಾತ್ರೆ ಮಾಡಿಟ್ಟುಕೊಂಡು ದಿನಕ್ಕೆ 3 ಸಲದಂತೆ ಒಂದೊಂದು ಮಾತ್ರೆ ಸೇವಿಸಿ ನಂತರ ಬಿಸಿನೀರು ಕುಡಿಯುವುದರಿಂದ ಅಜೀರ್ಣತೆ ದೂರಾಗಿ ಜೀರ್ಣಕ್ರಿಯೆ ಹೆಚ್ಚುತ್ತದೆ. ಕೆಮ್ಮಿದ್ದರೆ ಒಂದು ಹಿಡಿ ತುಳಸಿಯೊಂದಿಗೆ 3 ಲವಂಗ ಸೇರಿಸಿ ಚೆನ್ನಾಗಿ ಅರೆದು ರಸ ಹಿಂಡಿ ಆ ರಸವನ್ನು ದಿನಕ್ಕೆ 3 ಸಲದಂತೆ 2 ದಿನಗಳ ಕಾಲ ಸೇವಿಸಿದರೆ ಕೆಮ್ಮು ನಿವಾರಣೆಯಾಗುತ್ತದೆ. ಅರಶಿನ ಕಾಮಾಲೆ ಇದ್ದರೆ ತುಳಸಿ ಎಲೆಯ ರಸವನ್ನು ಪ್ರತಿದಿನ 4 ಚಮಚದಷ್ಟು ಸೇವಿಸಿದರೆ 2 ವಾರಗಳಲ್ಲಿ ಅರಶಿನ ಕಾಮಾಲೆ ನಿವಾರಣೆಯಾಗುತ್ತದೆ. ಇರುಳುಗಣ್ಣಿದ್ದರೆ ಕೃಷ್ಣ ತುಳಸಿ ಎಲೆಗಳನ್ನು ಚೆನ್ನಾಗಿ ಅರೆದು ಹಿಂಡಿ ರಸ ತೆಗೆದು ಪ್ರತಿ ಕಣ್ಣಿಗೆ ಎರಡೆರಡು ಹನಿ ಹಾಕಿದರೆ ಇರುಳುಗಣ್ಣು ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳಿದ್ದಾರೆ. ಇದೇ ಚಿಕಿತ್ಸೆಯಿಂದ ಮಂದದೃಷ್ಟಿ ಇದ್ದವರಿಗೆ ದೃಷ್ಟಿ ಸುಧಾರಣೆಯ ಸಾಧ್ಯತೆ ಉಂಟು ಎನ್ನಲಾಗಿದೆ. ತಜ್ಞರಲ್ಲಿ ವಿಚಾರಿಸಿ ಈ ಚಿಕಿತ್ಸೆ ಮಾಡಬಹುದು. ಬಾಯಿಯ ದುರ್ವಾಸನೆಗೆ ತುಳಸಿ ಎಲೆಯನ್ನು ಅಗೆದು ತಿನ್ನುವುದರಿಂದ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ. ಇಲ್ಲವೇ ತುಳಸಿ ಎಲೆಯ ಕಷಾಯ ಮಾಡಿ ಅದರಲ್ಲಿ ಬಾಯಿ ಮುಕ್ಕಳಿಸುವುದರಿಂದ ಬಾಯಿಯ ದುರ್ಗಂಧ ನಿವಾರಣೆಯಾಗುತ್ತದೆ. ಬಾಯಲ್ಲಿ ಬೊಕ್ಕೆಗಳೆದ್ದರೆ ದಿನಕ್ಕೆ 3 ಬಾರಿ 7-8 ತುಳಸಿ ಎಲೆಗಳನ್ನು ಅಗೆದು ತಿಂದರೆ ಬಾಯಿಯ ಬೊಕ್ಕೆಗಳು ನಿವಾರಣೆಯಾಗುತ್ತವೆ. ಹಲ್ಲು ಮತ್ತು ಒಸಡು ನೋವಿದ್ದರೆ ತುಳಸಿ ಎಲೆಯೊಂದಿಗೆ ಮೆಣಸಿನ ಕಾಳು ನುಣ್ಣಗೆ ಅರೆದು ಹಲ್ಲು ಮತ್ತು ಒಸಡಿಗೆ ಲೇಪಿಸಿದರೆ ನೋವು ನಿವಾರಣೆಯಾಗುತ್ತದೆ. ಹಾವು ಕಡಿದರೆ ಕೂಡಲೇ 2 ಹಿಡಿಯಷ್ಟು ತುಳಸಿ ಎಲೆಗಳನ್ನು ಚೆನ್ನಾಗಿ ಅಗೆದು ತಿನ್ನಬೇಕು. ನಂತರ 1 ಹಿಡಿ ತುಳಸಿಯೊಂದಿಗೆ 1 ಚಮಚ ಕಾಳು ಮೆಣಸು ನುಣ್ಣಗೆ ಅರೆದು 1 ಬಟ್ಟಲು ನೀರಿನಲ್ಲಿ ಕಲಸಿ ಕುಡಿಯಬೇಕು. ಆಮೇಲೆ ಬಲಿತ ತುಳಸಿ ಗಿಡದ ತಾಯಿ ಬೇರನ್ನು ತೇದು ಗಂಧ ತೆಗೆದು ಹಾವು ಕಚ್ಚಿದ ಜಾಗಕ್ಕೆ ಹಚ್ಚಿ ಶಾಖ ಕೊಡಬೇಕು ಎಂದು ಸೂಚಿಸುತ್ತಾರೆ. ಇಷ್ಟು ಉಪಚಾರದ ನಂತರ ಹಾವಿನ ವಿಷ ಇಳಿಯಲಾರಂಭಿಸುತ್ತದೆ ಎನ್ನುತ್ತಾರೆ. ಚೇಳು ಕಡಿದರೆ ತುಳಸಿ ಎಲೆಯ ರಸದಲ್ಲಿ ಅಡಿಗೆ ಉಪ್ಪನ್ನು ಸೇರಿಸಿ ಚೇಳು ಕಡಿದ ಜಾಗಕ್ಕೆ ಹಚ್ಚುವುದರಿಂದ ಬಾಧೆ ಮತ್ತು ಚಳಕು ಕಡಿಮೆಯಾಗುತ್ತದೆ. ತುಳಸಿ ಎಲೆಯನ್ನು ಪ್ರತಿದಿನ ಸೇವಿಸುತ್ತಿದ್ದರೆ ನಪುಂಸಕತ್ವ ದೂರವಾಗುತ್ತದೆ ಎಂದು ಸಹ ಹೇಳಿದ್ದಾರೆ. ತುಳಸಿ ಗಿಡದ ಬೀಜ 5 ತೊಲೆಯಷ್ಟು ಅರೆದು ಆಕಳು ಹಾಲಿನಲ್ಲಿ ದಿನಕ್ಕೆ 2 ಸಲದಂತೆ 1 ವಾರ ಸೇವಿಸುವುದರಿಂದ ದೇಹದ ಧಾತುಗಳು ವೃದ್ಧಿಯಾಗುತ್ತವೆ ಎನ್ನುತ್ತಾರೆ. ಎಷ್ಟೆಲ್ಲ ಕಾಯಿಲೆಗಳಿಗೆ ಔಷಧಿ ಈ ಪುಟ್ಟ ಪೊದೆ ಗಿಡದಲ್ಲಿ ಅಡಗಿದೆ ಎಂದರೆ ನಿಜಕ್ಕೂ ಅಚ್ಚರಿಯಾಗುತ್ತದೆ. ಪ್ರಕೃತಿ ನೀಡಿದ ಈ ಅಮೂಲ್ಯ ಔಷಧಿ ತಕ್ಷಣಕ್ಕೆ ಸುಲಭದಲ್ಲಿ ಸಿಗಲೆಂದೇ ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ತುಳಸಿಯನ್ನು ಅಂಗಳದಲ್ಲಿ ಬೆಳೆಸುತ್ತಾ ಬಂದಿದ್ದಾರೆ.
ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ಮಾಡದೇ ಇರಬೇಡಿ, ದಯವಿಟ್ಟು ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.